ಹಿರೇಹಳ್ಳಿ ಈ ಭಾಗಗಳಲ್ಲಿ ತುಂಬ ಇಂಡಸ್ಟ್ರೀಸ್ ಈಗ ಆಲ್ರೆಡಿ ಬಂದಿದ್ದಾವೆ. ಇನ್ನು ಹೆಚ್ಚಿಗೆ ಕಂಪನೀಸ್ಗಳು ಇಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಆಗ್ತಾ ಇದ್ದಾವೆ. ತಾವುಗಳೆಲ್ಲರೂ ಬೇರೆ ಬೇರೆ ಕಾಲೇಜುಗಳಿಂದ ಇಲ್ಲಿ ಸ್ಟೂಡೆಂಟ್ಸ್ಗಳು ಬಂದಿದ್ದಾರೆ. ಈಗ ತಿಪಟೂರಿಂದ ಬಂದಿದ್ದೀರಾ, ಮಧುಗಿರಿ, ಕೊರಟಗೆರೆ, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ತುರುವೇಕೆರೆ ಆ ಭಾಗದಿಂದಲೂ ಎಷ್ಟೋ ಕಾಲೇಜುಗಳು ಇಲ್ಲಿಗೆ ಸ್ಟೂಡೆಂಟ್ಸ್ಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಹೆಚ್ಚಿಗೆ ಜನ ತುಮಕೂರು ನಗರದಿಂದ ತಾವುಗಳು ಇಲ್ಲಿ ಎಲ್ಲ ಆಗಮಿಸಿದ್ದೀರ. ಮೊದಲಿಗೆ ನಿಮಗಿರೋ ಆಸಕ್ತಿಗೆ, ನಿಮ್ಮ ಇಂಟ್ರೆಸ್ಟಿಗೆ ನಾವು ದೊಡ್ಡದಾದಂಥ ಚಪ್ಪಾಳೆ ತಟ್ಟಬೇಕಲ್ವಾ? ನಿಮ್ಮಂಗಿದ್ದ ನಮ್ಗೆ ಯಾರಿಗೂ ಇಂಡಸ್ಟ್ರೀಸ್ ಅಂದ್ರೆ ಗೊತ್ತಿರಲಿಲ್ಲ, ಆಂಟ್ರಪ್ರಿನರ್ಶಿಪ್ ಅಂದ್ರೆ ಗೊತ್ತಿರಲಿಲ್ಲ, ಪ್ರಾಜೆಕ್ಟ್ಸ್ ಅಂತ ಹೇಳಿದ್ರೆ ಫಂಡಿಂಗು, ಸ್ಟಾರ್ಟಪ್ಸು, ವೆಂಚೂರ್ ಕ್ಯಾಪಿಟಲ್ ಇದ್ರ ಬಗ್ಗೆ ಏನು ಐಡಿಯಾಸ್ ಇರಲಿಲ್ಲ. ನೀವುಗಳು ಇಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಎಲ್ಲೆಲ್ಲಿಂದಲೂ ಹುಡ್ಕೊಂಡು ಇಲ್ಲಿಗೆ ಇಂಡಸ್ಟ್ರಿಯಲ್ ಏರಿಯಾಗೆ ಬಂದಿದ್ದೀರಲ್ಲ, ನಿಮಗೆ ಫಸ್ಟ್ welcome ಹೇಳೋದಕ್ಕೆ ಬಯಸ್ತೀನಿ. ಹಾಗೇನೆ ಇವತ್ತಿಲ್ಲಿ ಅವ್ರ ಜೊತೆ, ನಿಮ್ಮ ಜೊತೆಗೆ ನಿಮ್ಮ ಫ್ಯಾಕಲ್ಟಿ ಮೆಂಬರ್ಸು ಕೆಲವರು ಬಂದಿದಾರಲ್ವಾ, ನಿಮ್ಮನ್ನೆಲ್ಲರನ್ನೂ ಲೀಡ್ ಮಾಡಿಕೊಂಡು ಇಲ್ಲಿಗೆ ಕರ್ಕೊಂಡ್ ಬಂದಿದ್ದಾರೆ. ಅವ್ರಿಗೂ ಸಹಿತ ಸ್ವಾಗತ ಕೋರಿ, ಇವತ್ತು ಹಲವಾರು ಡಿಪಾರ್ಟ್ಮೆಂಟ್ಸು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಒಂದು ನಮಗೆ ಇಂಡಸ್ಟ್ರಿ ಸೆಟಪ್ ಮಾಡಬೇಕು ಅಂತ ಹೇಳಿದರೆ ಫಸ್ಟ್ ನಮ್ಗೆ ಏನು ಬೇಕು? ಒಂದು ಪ್ರಾಜೆಕ್ಟ್ ತಯಾರು ಮಾಡೋಂಥವ್ರು ಬೇಕು. ಅದನ್ನ ರಾ ಮೆಟೀರಿಯಲ್ಸ್ ಎಲ್ಲಿ ಸಿಗುತ್ತೆ, ಪ್ರೊಡಕ್ಷನ್ ಮಾಡೋದು ಹೇಗೆ, ಅದಕ್ಕೆ ಏನು ಎಕ್ವಿಪ್ಮೆಂಟ್ಸ್ ಬೇಕು, ಮಾರ್ಕೆಟಿಂಗ್ ಮಾಡೋದು ಹೇಗೆ, ಎಲ್ಲೆಲ್ಲಿ ಅದನ್ನು ನಾವು ಅಕ್ರಿಡೇಷನ್, ಅಪ್ರೂವಲ್ಲು, ಸರ್ಟಿಫಿಕೇಶನ್ ತಗೊಳ್ಬೇಕು, ಆಮೇಲೆ ಅದನ್ನು ನಾವು ಪ್ರಾಡಕ್ಟು ಮಾರ್ಕೆಟಿಂಗ್ ಮಾಡೋದು, ಎಕ್ಸ್ಪೋರ್ಟು ಅಥವಾ ಬೇರೆ ಬೇರೆ ಥರದ್ದೆಲ್ಲ ಐಡಿಯಾಸ್ ಕೊಡೋದಕ್ಕೆ ಸೀಡಾ ಕಂಪ್ನಿಯಿಂದ ನಮಗೆ ಇದ್ದಾರೆ. ಓ ಸರಿ, ಮಧು ಅವರು ಒಬ್ಬ ಬಂದಿದ್ದಾರೆ. ಹಾಗೇನೆ ಅದಾದ ನಂತರ ಪ್ರಾಜೆಕ್ಟ್ ರೆಡಿ ಆದಮೇಲೆ ನಮ್ಗೆ ಲ್ಯಾಂಡ್ ಅಲೋಕೇಶನ್ಸ್ ಬೇಕು. ಪ್ರೊಡಕ್ಷನ್ ಯೂನಿಟ್ ಸೆಟಪ್ ಮಾಡೋದಕ್ಕೆ ನಮಗೆ ಲ್ಯಾಂಡ್ ಬೇಕು ಅಂತ ಹೇಳಿದ್ರೆ ನಮ್ಮ KDBಯಿಂದ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇವತ್ತಿಲ್ಲಿ ಬಂದಿದ್ದಾರೆ. ತುಮಕೂರು ಜಿಲ್ಲೆ ಇಂಡಸ್ಟ್ರಿಯಲ್ ಏರಿಯಾ AEE ಇಲ್ಲಿಗೆ ಬಂದಿದ್ದಾರೆ. ಅದಕ್ಕೆ ಹಣಕಾಸಿನ ವ್ಯವಸ್ಥೆ ಬೇಕಲ್ಲ, ದುಡ್ಡು ಬೇಕಲ್ಲ.
ಅಪ್ಪ ಅವ್ವನ್ ಕೇಳಿದರೆ, ನನಗೆ 1 ಎಕರೆ ಇದೆ, ಅರ್ಧ ಎಕರೆ ಇದೆ, ಅಥವಾ ನಾ ಯಾರ್ದೋ ಒಂದು ಕೋರಿ ಮಾಡ್ತಿದ್ದೀನಿ, ಸ್ವಂತ ನೀನೇನಾದರೂ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೆ. ಅದಕ್ಕೆ ನಮಗೆ ಫೈನಾನ್ಷಿಯಲ್ ಸಪೋರ್ಟ್ ಮಾಡಬೇಕು ಅಂತ ಹೇಳಿದರೆ ನಮಗೆ KSFCಯಿಂದ ಇವತ್ತಿಲ್ಲಿಗೆ ಅಫಿಷಿಯಲ್ಸ್ಗಳು ಇಲ್ಲಿಗೆ ಆಗಮಿಸಿದ್ದಾರೆ. ಜೊತೆಗೆ ನಾವು ಏನೇನೋ ಹೊಸ ವರ್ಡ್ಸ್ ಕೇಳ್ತಾ ಇದ್ದೀವಿ. ಇನೋವೇಷನ್ ಸೆಂಟರ್ಸ್ಗಳು ಕೇಳ್ತಾ ಇದ್ದೀವಿ, ಸ್ಟಾರ್ಟಪ್ಸ್ ಕೇಳ್ತಾ ಇದ್ದೀವಿ, ವೆಂಚರ್ ಕ್ಯಾಪಿಟಲ್ ಕೇಳ್ತಾ ಇದ್ದೀವಿ. ಅದನ್ನ ಸಪೋರ್ಟ್ ಮಾಡಲಿಕ್ಕೆ ಈಗ ಸಿದ್ಧಗಂಗಾ ಕ್ಯಾಂಪಸ್ನಲ್ಲಿ ತುಂಬಾ ಚೆನ್ನಾಗಿ, ನೀವುಗಳು ಅದಕ್ಕೆ ವಿಸಿಟ್ ಮಾಡಬೇಕಲ್ಲಿ ಸಿದ್ಧಗಂಗಾ ಕ್ಯಾಂಪಸ್ಗೆ. ಅವರು ಇದ್ರ ಹೋದ್ರವರು ನಿಮಗೆ ಬ್ರೋಚರ್ಸ್ಗಳು ಕೊಟ್ಟರು ಅವರು ಸಿದ್ಧಗಂಗಾ ಇನೋವೇಟಿವ್ ಸೆಂಟರ್ಸ್ನವರು. ಇಲ್ಲಿ ಒಂದು ಕೊಟ್ಟಿದ್ದಾರೆ ನೋಡಿ, ಇದನ್ನ ನಿಮ್ಗೆಲ್ಲರಿಗೂ ತಲುಪಿಸ್ತೀವಿ. ಇದನ್ನು ಇನ್ಕ್ಯುಬೇಷನ್ ಸೆಂಟರ್ ಅಂತ ನಿಮ್ಮ ನಿಮ್ಮ ಕಾಲೇಜ್ಗಳಲ್ಲೂ ಸಹಿತ ಇನ್ಕ್ಯುಬೇಷನ್ ಸೆಂಟರ್ಸ್ನ ನೀವು ಪ್ರಾರಂಭ ಮಾಡಬಹುದು. ಸೆಂಟ್ರಲ್ ಗೌರ್ಮೆಂಟಿಂದ ಇದಕ್ಕೆ ಸಪೋರ್ಟ್, ಗೌರ್ಮೆಂಟಲ್ಲೂ ಟು ಸರ್ಟನ್ ಎಕ್ಸ್ಟೆಂಟು ನಿಮಗೆ ಎನ್ಕರೇಜ್ಮೆಂಟು ಕೊಡ್ತೀಯಾರ. ಅದನ್ನು ತುಂಬ ಚೆನ್ನಾಗಿ ನಿಮ್ಮ ಅದನ್ನು ಒಂದು ನೋಡಬೇಕು ಅಂತ ಹೇಳಿದರೆ SIT ಕ್ಯಾಂಪಸ್ಸಿಗೆ ಬಂದರೆ ಲೈವ್ ಆಗಿ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿದೆ. ಇನೋವೇಷನ್ ಹೇಗೆ, ಇನ್ಕ್ಯುಬೇಷನ್ ಸೆಂಟರ್ ಅಂದರೆ ಹೇಗಿರಬೇಕು ಅಂತೇಳಿ. ಇವತ್ತು ನಿಮ್ಮನ್ನ ಇಲ್ಲಿ ಕರೆಸ್ಲಿಕ್ಕೆ ಮುಖ್ಯ ಕಾರಣ, ನಿಮ್ಗೆಲ್ಲರಿಗೂ ರೂಢಿ ಇರೋದೇನು? ಕಂಪ್ನೀಸ್ಗಳು ನಿಮ್ಮ ಕ್ಯಾಂಪಸ್ಸಿಗೆ ಬರೋದು, ಕ್ಯಾಂಪಸ್ ರಿಕ್ರೂಟ್ಮೆಂಟು, ಕ್ಯಾಂಪಸ್ ಸೆಲೆಕ್ಷನ್ ಅಂತ ನಿಮಗೆ ಮಾಡ್ತಾರೆ. ಅಲ್ಲಿ ಯಾರೋ ಮಾರ್ಕೆಟಿಂಗ್ನವರು, HRನವರು ಬರ್ತಾರೆ, ಅವರು ಫಾರ್ಮಾಲಿಟಿ ಮುಗಿಸ್ತಾರೆ. ನೀವೊಂದು ಸಾವಿರಾರು ಜನ ಹುಡುಗರುಗಳು ನಿಂತ್ಕೊಂಡಿರ್ತೀರ ಅಲ್ಲಿ, ಪ್ರೊಫೈಲ್ ಕೊಡ್ತೀರಾ, ನಿಮ್ಮ ಬಯೋಡೇಟಾ ಕೊಡ್ತೀರಾ, ಇಂಟರ್ವ್ಯೂ ಪ್ರೋಸೆಸ್ನ ಮುಗಿಸ್ತಾರೆ. ಅವ್ರಿಗೆ ಯಾರು ಎಲಿಜಿಬಲ್ ಅನ್ನಿಸ್ತಾರೆ ಅವ್ರಿಗೆ ಕ್ಯಾಂಪಸ್ಗೆ ಅವರ ಸ್ವಂತ ಪ್ರಿಮೈಸಸ್ಗೆ ಬರ್ಲಿಕ್ಕೆ ಹೇಳ್ತಾರೆ. ಅಥವಾ ಕೆಲವರಿಗೆ ಸ್ಪಾಟಲ್ಲೇ ನಿಮ್ಗೊಂದು ಆಫರ್ ಲೆಟರ್ನ ಕೊಡ್ಬೋದು. ನಿಮಗೊಂದು ಎಕ್ಸ್ಪೀರಿಯನ್ಸ್ ಆಗಲಿ, ಇಂಡಸ್ಟ್ರಿಯಲ್ ಝೋನ್ ಅಂದರೆ ಏನು, ಪ್ರೊಡಕ್ಷನ್ ಹಬ್ ಅಂದರೆ ಏನು, ಇಲ್ಲಿ ಅವರು VP ಇರ್ತಾರೋ ಅಥವಾ ಜನರಲ್ ಮ್ಯಾನೇಜರ್ ಇರ್ತಾರೆ, HR section ಇರುತ್ತೆ, ಪ್ರೊಡಕ್ಷನ್ ಯೂನಿಟ್ ಇರುತ್ತೆ, ಪ್ರತಿಯೊಂದು ನಿಮಗೆ ಎಕ್ಸ್ಪೀರಿಯನ್ಸ್ ಆಗಲಿ ಅಂತೇಳಿ ಪ್ರತಿ ತಿಂಗಳು ಒಂದೊಂದು ಕಡೆ ನಿಮ್ಮನ್ನ ಭೇಟಿ ಮಾಡಿಸ್ಬೇಕು ಅಂತೇಳಿ ಒಂದೊಂದು ಕಾಲೇಜಿಂದ ಐದೈದು ಜನ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ITI, diploma ಆಗಿರ್ಬೋದು, ಯಾವುದೇ ಪ್ರೊಫೆಷನಲ್ ಕೋರ್ಸಸ್ ಇರ್ಬೋದು, ಅವ್ರನ್ನ ಇನ್ವೈಟ್ ಮಾಡಿ ಆಯಾ ಕ್ಯಾಂಪಸ್ಗಳಿಗೆ ಅವ್ರಿಗೆ ಭೇಟಿ ಮಾಡಿಸ್ಬೇಕು. ನಿಮಗೇನೆ ಒಂದು ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಸಿಗಬೇಕು, ನಿಮಗೊಂದು ಸೆಲ್ಫ್ ಕಾನ್ಫಿಡೆನ್ಸ್ ಬರಬೇಕು, ನಿಮಗೊಂದು ಆತ್ಮಸ್ಥೈರ್ಯ ಸಿಗಲಿ ಅಂತೇಳಿ ಅವರ ಕ್ಯಾಂಪಸ್ಗೆ, ಅವರ ಪ್ರಿಮೈಸಸ್ಗೆ ನಿಮ್ಮನ್ನು ಕರೆಸ್ಬೇಕು ಅಂತೇಳಿ ಆ ಉದ್ದೇಶದಿಂದ ಇವತ್ತಿಲ್ಲಿ ಪ್ರೋಗ್ರಾಮ್ನ ಪ್ರಾರಂಭ ಮಾಡಿದ್ದೀವಿ. ಇನ್ನು ಉಳಿದಿದ್ದಿನ ಮೇಲೆ ಆಯಾ ಕಾಲೇಜುಗಳು ಬಿಟ್ಟಿದ್ದು. ನೀವು ಕಾಲೇಜುಗಳು ಸಪೋರ್ಟ್ ಮಾಡಿದರೆ ಯಾವ ಇಂಡಸ್ಟ್ರಿ ಝೋನ್ ಬೇಕಾದರೂ ಹೋಗಲಿಕ್ಕೆ KSSIDC, KADB, KSFC, ಹಾಗೇನೆ ಸಿಡಾಕ್ ಸಂಸ್ಥೆ. ಸ್ವಂತ ನೀವೇ ಏನಾದರೂ ಸೆಟಪ್ ಮಾಡೋದಕ್ಕೆ, ಇವಾಗ ಇದನ್ನ ಇಲ್ಲಿ ಸೆಟಪ್ ಮಾಡಿದಾರಲ್ಲ, ಅವ್ರದ್ದೇ ಓನ್ ಎಕ್ಸ್ಪೀರಿಯನ್ಸ್ ನೀವು ಕೇಳಬೇಕು. ಈಗ ಬಂದು ಇಲ್ಲೆಲ್ಲ ನಾವುಗಳು ಕೂತಿದೀವಲ್ಲ, ನಾವುಗಳೆಲ್ಲರೂ ಹಳ್ಳಿ ಕಡೆಯಿಂದ ಸರ್ಕಾರಿ ಶಾಲೆ ಕನ್ನಡ ಮೀಡಿಯಮಲ್ಲಿ ಓದಿ ಬಂದಿರೋದು. ಇಲ್ಲಿ ತುಮಕೂರಿನಲ್ಲಿ ಎಲ್ಲೆಲ್ಲಿ ಸೆಟಪ್ ಮಾಡಿದಾರಲ್ಲ ದೊಡ್ಡ ದೊಡ್ಡ ಕಂಪನೀಸು, ಅವ್ರು ಯಾರು ಸಿಟಿ ಬಿಷಪ್ ಕಾಟನ್ಸು, ಬಾಲ್ವಿನ್ಸು, ಜೋಸೆಫ್ಸು ಎಲ್ಲಿಂದಲೂ ಬಂದಿಲ್ಲ. ಹಳ್ಳಿ ಕುಗ್ರಾಮಗಳಿಂದ ಬಂದು, ಈಗ ನಾನೇನೆ ಮಧುಗಿರಿ ತಾಲೂಕು ಮಿಡಿಗೇಶಿ ಅಲ್ಲೊಂದು ಸರ್ಕಾರಿ ಶಾಲೆಗಳಲ್ಲಿ ಓದಿ ಬಂದು, ಸ್ವಲ್ಪ ನಮಗೆ ಧೈರ್ಯ. ರೂರಲ್ ಹುಡುಗರಿಗೆ, ಹಳ್ಳಿ ಹುಡುಗರಿಗೆ ಜಾಸ್ತಿ ಮೀಟ್ರು, ಏನ್ ಬೇಕಾದ್ರೂ ರಿಸ್ಕ್ ತಗೊಂಡ್ಬಿಡ್ತಾರೆ. ಹಾಗಾಗಿ ನೀವುಗಳು ಸಹಿತ ಇದಕ್ಕೆ ಕೈ ಹಾಕಬೇಕು. ಮುಂದಕ್ಕೆ ನೀವು ಹೆಜ್ಜೆ ಇಡೋದಕ್ಕೆ ಎಲ್ಲ ಇಲಾಖೆನವ್ರ ಜೊತೆಗೆ ಕಂಪನೀಸ್ನವರು ನಿಮಗೆ ಸಪೋರ್ಟ್ ಮಾಡೋದಕ್ಕೆ ತಯಾರಿದ್ದಾರೆ. ನಿಮ್ಗೆ ಯಾವ ಥರ ಅವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಬೇಕು, ಮುಂದೆ ನೀವು ಕೆಲಸಕ್ಕೆ ಹೋಗೋದೊಂದೇ ಅಲ್ಲ, ಹತ್ತಾರು ಜನಕ್ಕೆ ನೀವು ನೌಕರಿ ಕೊಡೋ ಥರ ಆಗಬೇಕು ಅಂತೇಳಿ ಇದು ಒಂದು ಒಳ್ಳೆ ಪ್ರಯತ್ನಕ್ಕೆ ನಾವು ಕೈ ಹಾಕಿದ್ದೀವಿ. ಇದ್ರ ಜೊತೆಗೆ ತುಮಕೂರಿನಿಂದ ಒಂದು 6,000ಕ್ಕೂ ಹೆಚ್ಚಿಗೆ ಜನ ಇನ್ಫಾರ್ಮೇಷನ್ ಟೆಕ್ನಾಲಜಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಕಂಪ್ಯೂಟರ್ ರಿಲೇಟೆಡ್, IT ರಿಲೇಟೆಡಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬೆಂಗಳೂರು ಜೊತೆಗೆ ಹುಬ್ಳಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಕೆಲವರು ಮಂಗಳೂರು, ಮೈಸೂರು, ಬೆಳಗಾವಿ, ಇಲ್ಲೆಲ್ಲ IT ಹಬ್ಬಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರನ್ನೇನಾದರೂ ಮಾಡಿ ತುಮಕೂರಿನ ಒಂದು ಇಲ್ಲಿ IT hub ಮಾಡಬೇಕು ಅಂತೇಳಿ ಈಗಾಗಲೇ ಕೆಲವು ಜಾಗನ ಐಡೆಂಟಿಫೈ ಮಾಡೋದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. IT BT ಡಿಪಾರ್ಟ್ಮೆಂಟ್ಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಸರ್ಕಾರದಿಂದ ನಮ್ಮ ಸ್ಮಾರ್ಟ್ ಜೊತೆಗೆ KSSIDC, KADBಯಿಂದ ಹೇಗೆ ಎಲೆಕ್ಟ್ರಾನಿಕ್ ಸಿಟಿ ಫೇಸ್ 1, ಫೇಸ್ 2 ಮಾಡಿದ್ರು, ITPL ಮಾಡಿದ್ರು, ವೈಟ್ ಫೀಲ್ಡಲ್ಲಿ, ಸಜ್ಜಾಪುರ್ ರೋಡು, ಮಾರತ್ತಹಳ್ಳಿಯಲ್ಲಿ ಯಾವ ಥರ ಮಾಡಿದ್ರು, ಹಾಗೇನೆ ತುಮಕೂರಿನಲ್ಲೂ ಸಹಿತ ಅವ್ರಿಗೂ ಒಂದು ಐಡೆಂಟಿಫೈ ಮಾಡಿ ಒಂದು 500 ಎಕರ್ಸ್, ನಮ್ಮಲ್ಲಿ ಹೇಗೆ ಮೆಷಿನ್ ಟೂಲ್ ಪಾರ್ಕ್ ಇದೆ, ಫುಡ್ ಪಾರ್ಕ್ ಇದೆ, ಹಾಗೇನೆ ಒಂದು IT park ಇಲ್ಲೂ ಎಸ್ಟಾಬ್ಲಿಷ್ ಆಗಬೇಕು ಅಂತೇಳಿ ನಮ್ಮ ಆಸೆ. ಈಗ ಎಷ್ಟೋ ಜನ ಹುಡುಗರು ಇಲ್ಲಿಂದ ಡೈಲಿ ಟ್ರಾವೆಲ್ ಮಾಡ್ತಿದ್ದಾರೆ ಅಥವಾ ಬೇರೆ ಬೇರೆ ಭಾಗದಲ್ಲಿದ್ದಾರೆ, ಚೆನ್ನೈಯಲ್ಲಿದ್ದಾರೆ, ಪುಣೆ ಇದ್ದಾರೆ, ನೋಯ್ಡಾದಲ್ಲಿದ್ದಾರೆ. ಅವ್ರುಗಳು ತುಮಕೂರಿಗೆ ರೀಲೊಕೇಟ್ ಆದರೆ, ಹಾಗೇನೆ ಬೇರೆಯವರು ಇಲ್ಲಿ ಬಂದರೆ ತುಮಕೂರು ಓವರ್ ಆಲ್ ಡೆವಲಪ್ಮೆಂಟ್ ಆಗ್ತದೆ. ಏರ್ಪೋರ್ಟ್ ಇಲ್ಲಿಂದ ಒಂದು ತಾಸು ಜರ್ನಿ. ಬೇರೆ ಎಲ್ಲೇ ಹೋದ್ರೂ ಇಷ್ಟು ಹತ್ರ ಇಲ್ಲ. ಬೆಳಗಾವಿಯಿಂದ ಹೋಗ್ಬೇಕು ಅಂದ್ರೂ ಒನ್ ಅವರ್ ಬೇಕು, ಮಂಗಳೂರು ಏರ್ಪೋರ್ಟ್ ಹೋಗೋದಕ್ಕೂ ಒನ್ ಅವರ್ ಬೇಕು. ತುಮಕೂರಿಗೆ ಫಸ್ಟ್ ಕ್ಲಾಸ್ ರೋಡ್ ಇದೆ.
ದಾಬಸ್ಪೇಟೆ ಮುಖಾಂತರ. ಹಾಗಾಗಿ ಇನ್ನೊಂದು 4-5 ವರ್ಷಕ್ಕೆ ಇಲ್ಲಿ ಮೆಟ್ರೋ ಕನೆಕ್ಟಿವಿಟಿ ಒಂದು ಸಿಕ್ಕರೆ ತುಮಕೂರು is the best place information ಟೆಕ್ನಾಲಜಿಗೆ, ಬಯೋಟೆಕ್ನಾಲಜಿಗೆ ಹಾಗೂ ಯಾವುದೇ ಇಂಡಸ್ಟ್ರಿ ಸೆಟಪ್ ಮಾಡೋದಕ್ಕೆ. ನೆಕ್ಸ್ಟ್ ಜನ್ರೇಷನ್ಗೆ ನಿಮಗಳಿಗೆ ಅನುಕೂಲ ಆಗಲಿ ಅಂತೇಳಿ, ಈ ಓವರ್ ಆಲ್ ಡೆವಲಪ್ಮೆಂಟ್ಗೆ ತುಮಕೂರು ಸಜ್ಜಾಗಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಸೆ. ಹಾಗಾಗಿ ನೀವುಗಳು ಸಹಿತ ಧೈರ್ಯವಾಗಿ, ನೀವೆಲ್ಲ ಹೆಚ್ಚು ಕಮ್ಮಿ ಫೈನಲ್ ಇಯರಲ್ಲಿ ತಾವುಗಳು ಇದ್ದೀರ. ಒಂದು ನೀವು ಜಾಬ್ಗಾದರೂ ಹೋಗ್ಬೋದು, ಇಲ್ಲ ಸ್ವಂತ ನೀವೇನೇ ಏನಾದರೂ ಒಂದು ಉದ್ದಿಮೆ ಪ್ರಾರಂಭ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ, ಇವರೆಲ್ಲರೂ ನಿಮಗೆ ಪರಿಚಯ ಆಗಲಿ. ಇವರೆಲ್ಲ ಹೇಗೆ UPSC, KPSC exam ಬರಿಬೇಕಾದ್ರೆ ನೀವೊಬ್ಬ ಡಿಸಿನೋ SP ಈ ಥರದವ್ರು ಭೇಟಿ ಮಾಡಿದರೆ ನಿಮಗೊಂದು ಧೈರ್ಯ ಬರುತ್ತೆ. ಅರೆ, ನಮ್ಮ ಥರನೇ ಅಲ್ವಾ ಇವ್ರೀಗ ಎಲ್ಲ ಯಂಗ್ಸ್ಟರ್ಸು, ಇನ್ನು ಸರಿಯಾಗಿ ಮೀಸೆನೇ ಚಿಗುರಿಲ್ಲ, ಆಗಲೇ ನಮಗಿಲ್ಲಿ DC ಆಗಿ ಬಂದಿದ್ದಾರೆ. 28 ಮೂಲಿ ನಾವು ಯಾಕೆ ಕಾಂಪಿಟೇಟಿವ್ ಎಕ್ಸಾಮ್ ತಗೊಳ್ಬೇಕು ಅಂತ, ತಗೋಬಾರ್ದು ಅಂತ ನಿಮಗೂ ಆಸೆ ಆಗುತ್ತಲ್ಲ, ಹಾಗೆ ಇಂಡಸ್ಟ್ರಿಯಲ್ ಝೋನಿಗೆ ಬಂದರೆ ನಿಮಗೂ ಒಂದು ಈ ಆಸೆ ಆಗಲಿ. ಕೆಲಸಕ್ಕೆ ಅರ್ಜಿ ಹಾಕ್ಬೇಕಾದ್ರೆ ನಿಮಗೊಂದು ಧೈರ್ಯ ಬರಲಿ. ನೀವೇ ಸ್ವಂತ ಇಂಡಸ್ಟ್ರಿ ಸೆಟಪ್ ಮಾಡಬೇಕಾದ್ರೆ ಇವ್ರ ಸ್ಕೀಮ್ಗಳು ಯಾರು ಹೆಚ್ಚಿಗೆ ಯಾರೂ ಮಾತಾಡಲ್ಲ. ಎಲ್ಲರೂ ಮಾತಾಡೋದು 2 ನಿಮಿಷ, 3 ನಿಮಿಷ, ಮ್ಯಾಕ್ಸಿಮಮ್ 5 ನಿಮಿಷ. ಅವ್ರ ಡಿಪಾರ್ಟ್ಮೆಂಟ್ಗಳ ಬಗ್ಗೆ ಒಂದು ಸ್ವಲ್ಪ ಹೇಳ್ತಾರೆ. ಅವ್ರಿಗೆ ಏನಾದರೂ ನಿಮಗೆ ಕ್ವಶನ್ಸ್ ಇದ್ರೆ ಡೈರೆಕ್ಟಾಗಿ ನೀವು ಕೇಳ್ಬೋದು. ಇಲ್ಲ ಅವ್ರ ಇಲಾಖೆನ ನಿಮ್ಮ ಕಾಲೇಜ್ ಕ್ಯಾಂಪಸ್ಗೆ ನೀವು ಇನ್ವೈಟ್ ಮಾಡಿ. ಅವರು ಇಲ್ಲಿ ಸಿಡಾಕ್ನವ್ರು ಇದ್ದಾರೆ, KSFC ಇದ್ದಾರೆ, ಲೀಡ್ ಬ್ಯಾಂಕ್ SBIನವ್ರು ಇದ್ದಾರೆ, KDB ಇದ್ದಾರೆ, KSSIDC ಇದ್ದಾರೆ. ನಿಮ್ಮ ಕ್ಯಾಂಪಸ್ಗೆ ಫ್ಯಾಕಲ್ಟಿ ಮೆಂಬರ್ಸ್ ನೀವೇನು ಬಂದಿದ್ದೀರಾ, ಅವ್ರ ಕಾಂಟ್ಯಾಕ್ಟ್ ತಗೊಂಡು ನಿಮ್ಮ ಕಾಲೇಜಿಗೆ ಕರೆದ್ರೆ ಅಲ್ಲೇ ನಿಮಗೆ ಬ್ರೀಫಿಂಗ್ ಕೊಡ್ತಾರೆ. ಅಥವಾ ನಿಮ್ಮಲ್ಲಿ ಏನಾದರೂ ಡೌಟ್ಸ್ಗಳಿದ್ದರೆ ಅವ್ರನ್ನ ಕೇಳ್ಬೋದು. ಇಷ್ಟು ಹೇಳಿ ತಮಗೆಲ್ರಿಗೂ ವಂದಿಸಿ, ಇವತ್ತಿಲ್ಲಿಗೆ ಈ ಪ್ರಿಮೈಸಸ್ಗೆ ಮೊದಲು ಅವರಿಗೆ ನಾವು ಧನ್ಯವಾದ ಹೇಳಬೇಕು. ವೇದಿಕೆ ಮೇಲೆ ಮೂರು ಜನ ಮ್ಯಾನೇಜಿಂಗ್ ಡೈರೆಕ್ಟರ್ಸ್, ಮ್ಯಾನೇಜಿಂಗ್ ಪಾರ್ಟ್ನರ್ಸ್ಗಳು ಕೂತಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳಿ, ಜೊತೆಗೆ ಮಾಧ್ಯಮದವರು ದೂರದಿಂದ ಇಲ್ಲಿ ಬಂದಿದ್ದಾರೆ. ಇವತ್ತು ಏನೇನೋ ಪ್ರೊಟೆಸ್ಟ್ಗಳು ನಡೀತಾ ಇದೆ, ನಿಮಗೆಲ್ಲರಿಗೂ ಗೊತ್ತಿದೆ ಅಲ್ವಾ? ಒಂದು ನೀರಿಂದು, ಎರಡು IPL ಮ್ಯಾಚ್ಗಳದೆಲ್ಲ ಏನೇನೋ ಘಟನಾವಳಿಗಳು ನಡೆದಿದಾವಲ್ಲ, ಅದಕ್ಕೆ ಕಾರಣ ಹೈಪ್ ಮಾಡಿದವ್ರು ಯಾರು? ಮೀಡಿಯಾದವ್ರಲ್ವಾ? ನಮ್ಗೆಲ್ಲರಿಗೂ ಆ್ಯಡ್ಸ್ ಕೊಟ್ಟು ಅವ್ರನ್ನೆಲ್ಲರನ್ನೂ ಸ್ಟಾರ್ಗಳು ಮಾಡಿ ಸೂಪರ್ ಸ್ಟಾರ್ಗಳು ಮಾಡಿದವ್ರು ಯಾರು? ಮಾಧ್ಯಮದವರಲ್ವಾ? ಅವ್ರ ಫಾಲ್ಟ್ ಇದೆಯೋ ಅಥವಾ ಕಂಪನೀಸ್ಗಳು ಅವ್ರನ್ನೆಲ್ಲ ಪರ್ಚೇಸ್ ಮಾಡಿದ್ರಲ್ಲ ಅವ್ರದ್ದು ಫಾಲ್ಟ್ ಇದೆಯೋ ಅಥವಾ KSCAನವ್ರದ್ದು ಇದೆಯೋ ಅಥವಾ ಈವೆಂಟ್ ಮ್ಯಾನೇಜ್ಮೆಂಟ್ ಆರ್ಗನೈಸರ್ಸ್ ಇದ್ರಲ್ಲ DNA ಅವ್ರದ್ದು ಫಾಲ್ಟ್ ಇದೆಯೋ ಅಥವಾ ಗೌರ್ಮೆಂಟು ಯಂಗ್ಸ್ಟರ್ಸ್ಗಳು ನೀವೆಲ್ಲ ಖುಷಿ ಆಗಲಿ ಅಂಥೇಳಿ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ರಲ್ಲ ಅವ್ರದ್ದು ಮಿಸ್ಟೇಕ್ಸ್ಗಳಿದೆಯೋ, ಅದನ್ನೆಲ್ಲದನ್ನು ಇನ್ನೊಂದು ತಿಂಗಳಲ್ಲಿ ಜುಡಿಷಿಯರಿ ಎನ್ಕ್ವೈರಿಯಲ್ಲಿ ಹೊರಗಡೆ ಬರುತ್ತೆ. ಅದ್ರ ಬಗ್ಗೆ ತುಮಕೂರು ನಗರದಲ್ಲಿ ಏನೇನೋ ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ. ಹಾಗಾಗಿ ಮಾಧ್ಯಮದವರು ಅಲ್ಲಿ ಹೊರಡೋದಕ್ಕೆ ತಯಾರಾಗ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ 15 ನಿಮಿಷದಲ್ಲಿ ನಮಗೆ.
ಅಲ್ಲೋಗಿ ಎಲ್ಲ ಮೈಸ್ ಬೇರೆ ಬೇರೆ ಡಿಫ್ರೆಂಟ್ ಸ್ಟ್ರೈನ್ ಸರ್. ಇದು ಒಂದು ಸ್ಟಡಿ, ಒಂದು ಡಿಸೀಸ್ ಯೂಸ್ ಮಾಡೋದು, ಇದು ಒಂದು ಡಿಸೀಸ್.
ಒಂದೊಂದು ಡಿಸೀಸಿಗೆ ಒಂದೊಂದು.
ಹಾಂ, ಸಪ್ರೇಟ್ ಸಪ್ರೇಟ್ ಬ್ರೀಡ್. ಯಾಕಂದ್ರೆ ಒಂದರಲ್ಲಿ ಇಂಡ್ಯೂಸ್ ಆಗಲ್ಲ, ಇದ್ರಲ್ಲಿ ಡಯಾಬಿಟಿಸ್ ಇಂಡ್ಯೂಸ್ ಆಗಲ್ಲ, ಇದ್ರಲ್ಲಿ ಮಾತ್ರ ಆಗುತ್ತೆ. ಆ ಥರ ಇರುತ್ತೆ ಗೈಡ್ಲೈನ್ ಪ್ರಕಾರನೇ ಮಾಡೋದು. ಅದು ಬೇರೆ ಸ್ಟ್ರೈನ್ ಸರ್. ಇದು ಲ್ಯಾಬ್ರೇಟರಿ ಅನಿಮಲ್ ಮಾತ್ರ. ನಾವು ಗೌರ್ಮೆಂಟಿಂದ ಲೈಸೆನ್ಸ್ ತಗೊಂಡು ಬ್ರೀಡ್ ಮಾಡಿ ಇಲ್ಲೇ. ಹಾಂ, ಹೊರಗಡೆ ಕಳ್ಸಂಗಿಲ್ಲ, ಇಲ್ಲೇ ಬ್ರೀಡ್ ಮಾಡೋದು. ಅಲ್ಲಿ ಗಿನಿ ಪಿಗ್ಸ್ ವ್ಯಾಕ್ಸಿನ್ ಟೆಸ್ಟಿಂಗ್ ಎಲ್ಲ ಇದೆ. ಪಾಠ ಮಾಡಿ ಬ್ಲಡ್ ಅನಾಲಿಸಿಸ್ ಎಲ್ಲ ನಾವೇ ಮಾಡ್ತೀವಿ ಸರ್, ಡಯಾಗ್ನೋಸ್ಟಿಕ್ ಸೆಂಟರ್ ಬರ್ತಾರೆ ಆ ಥರ. ಆಮೇಲೆ ರಿಪೋರ್ಟ್ ಬರುತ್ತೆ. ಇದೆಲ್ಲ ಕಲೆಕ್ಟ್ ಆಗಿರೋ ಟಿಶ್ಯೂ ಸರ್, ಆರ್ಗನ್, ಇಂಟರ್ನಲ್ ಆರ್ಗನ್ಸ್ ಎಲ್ಲ ಕಲೆಕ್ಟ್ ಆಗಿದೆ. ಸ್ಟೂಡೆಂಟ್ಸ್ ಕಳಿಸ್ತೀವಿ ಸರ್. ಸ್ಟೂಡೆಂಟ್ಸ್. ಹಾಂ, ಅವರು one of the madam actually advocate sir, ನಮ್ಮದು ಲೀಗಲ್.
ಒಂಚೂರು ಹಿಂದೆ ಜಾಗ. ಅವ್ರ ಹತ್ರ ಹೋಗಿ ಮಾತಾಡ್ತೀನಿ, ಮುಂದಕ್ಕೆ ಹೋಗು.
ಹಾಂ ಸರ್.
ಬರ್ರಪ್ಪ ಬರ್ರಿ. ಅಲ್ಲ, ಫೋಟೋ ಬೇಡ, ಮಾತಾಡಲಿ, ಮಾತಾಡಲಿ.
ಸರ್, ಬನ್ನಿ ಈ ಕಡೆ ಬನ್ನಿ.
ಇಲ್ಲ, ಮಾತಾಡಿ ಮಾತಾಡಿ ಮಾತಾಡಿ.
ಇದೆಲ್ಲ ಕ್ಯಾನ್ಸರ್ ಕಲೆಕ್ಟ್ ಡೈಲಿ ಅಬ್ಸರ್ವ್ ಮಾಡ್ತಾರೆ. End of the day approximately post mortem ಮಾಡಿ.
ಅಲ್ಲಿ ಬೇಡ, ಹೇಳಿ.
ಅದು ಸ್ಟ್ರೈನ್ ಸರ್, ಯಾವ ಸ್ಪೀಸೀಸ್ ಅಂತ. ಅಂದರೆ ಇದೆಲ್ಲ ಲ್ಯಾಬ್ರೇಟರಿ ಅನಿಮಲ್ಸ್ಗೆ ಅಂತಾನೆ ಬ್ರೀಡ್ ಮಾಡಿರ್ತಾರೆ. ಹೊರಗಡೆ ಫಾರ್ಮಲ್ ಅನಿಮಲ್ಸ್ನ ನಾವು ತರಂಗಿಲ್ಲ, ಹೊರಗಡೆನೇ ಬ್ರೀಡ್ ಆಗಿರ್ಬೇಕು. ಅದು ಗೈಡ್ಲೈನ್ ಇರುತ್ತೆ ಸರ್, ಇದೇ ಸ್ಟ್ರೈನ್ಸ್ ಬ್ರೀಡ್ ನೇಮ್ ಸರ್, ಈ ಥರ ಒಂದೊಂದು ರೂಮಲ್ಲಿ ಒಂದೊಂದು ಪ್ರಾಡಕ್ಟ್.
So that is called air shower. Air shower means so while after wearing the all PPEs, you need to pass through the air shower. Air shower ಇಂದ ಪಾಸ್ ಆದರೆ ನಮ್ಮ ಏನಾದರೂ ಡಸ್ಟ್ ಪಾರ್ಟಿಕಲ್ಸ್ ಏನಾದರೂ ಇದ್ದರೆ ಅದು ರಿಮೂವ್ ಆಗುತ್ತೆ. Okay, so this is the corridor facility.
Abdul, ಸ್ವಲ್ಪ ಡಲ್ ಸರ್, ಇನ್ನೊಂದು ಬ್ಯಾಚ್ ಕರ್ಕೊಂಬನ್ನಿ.
ಹಾಂ.
ಇನ್ನೊಂದ್ಸಲಿ ಬರೀ.
ನೀನೇನಕ್ಕೆ ಬಂದಿದ್ಯಾ?
Come, come. Regulatory body ಅರ್ಥ ಆಯ್ತಾ? Our Indian central regulatory body CPCSA. So ಆ ಥರ ಒಂದು ರೆಗ್ಯುಲೇಟರಿ ಬಾಡಿ ಇದೆ. ಸೊ ಅವ್ರ ಪ್ರಕಾರ ನಾವು ಈ ಒಂದು ಫೆಸಿಲಿಟಿನ ಕನ್ಸ್ಟ್ರಕ್ಟ್ ಮಾಡಿದ್ವಿ. So we have constructed this facility as per the CPCSA guideline. So ಯಾವ ಥರ ಅಂದರೆ ಎಂಟ್ರಿ, ಸೊ ಎಲ್ಲ ಏರ್ ಶವರ್ಸು, PPEs ಎಲ್ಲ ವೇರ್ ಮಾಡ್ಕೋಬೇಕು. Because of due to huge numbers, we are not means sufficient racks, so we are coming as such. So ಏನು ಮಾಡ್ತೀವಿ ಅಂದರೆ, ಸೊ ಅನಿಮಲ್ ಇರ್ತವೆ, ಇನ್ಸೈಡ್ ಅನಿಮಲ್ಸ್ ಆದರೆ, ಸೊ ಯಾವ ಥರ ನಾವು we take care as a small kid, so ಆ ಥರ ಒಂದು ಪ್ರಿಕಾಷನ್ಸ್ ಅವೆಲ್ಲ ತಗೋಬೇಕು, because we are doing the research work on the animals. So ಸ್ವಲ್ಪ ಏನಾದರೂ ತೊಂದರೆ ಆಯಿತು, so there is a result in the ಏನು ರಿಸಲ್ಟಲ್ಲಿ ಏನಾದರೂ ಒಂದು ತೊಂದರೆ ಬರುತ್ತೆ, ಅರ್ಥ ಆಯ್ತಾ? So we are not getting the what desire results we are, ನಾವೇನು ರಿಕ್ವೈರ್ಮೆಂಟ್ ಇರುತ್ತೋ ಆ ರಿಸಲ್ಟ್ಸ್ ನಮಗೆ ಬರಲ್ಲ. ಹಾಗಾಗಿ ಸೊ ತುಂಬ ಪ್ರಿಕಾಷನ್ ಇರಬೇಕು. ಸೊ ಯಾರಿಗಾದರೂ ನೆಗಡಿ, ಕೆಮ್ಮು, ಈ ಥರ ill person, so they are not allowed inside this facility, ಅರ್ಥ ಆಯ್ತಾ? ಸೊ ಪ್ರತಿಯೊಂದು ಏನೇ ಒಂದು ಪ್ರೊಸೀಜರ್, ಏನೇ ಒಂದು activity, so what are the activity we will do inside this facility, so we have to follow the procedure as per the SOPs. SOPs means standard operating procedure. For every activity we have the SOP.
Toxicity ಇರೋ ಪ್ರಾಡಕ್ಟ್ಸ್ಗಳು ಮತ್ತು ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ ಅವೆಲ್ಲದ್ರದ್ದು ಏನಾರ ಇನ್ಫೆಕ್ಷನ್ ಅಥವಾ ಇರಿಟೇಷನ್ ಏನಾರ ಇದ್ದರೆ ಫಸ್ಟು ಅನಿಮಲ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತೀವಿ. ಇರಿಟೆಂಟ್ಸ್ ಎಲ್ಲ ತೊಗೊಂಡು ಅನಿಮಲ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಾದಮೇಲೆ ಹ್ಯೂಮನ್ಸ್ ಮೇಲೆ ಅದು ಎಕ್ಸ್ಪೆರಿಮೆಂಟ್ ಮಾಡೋದು. ಅದಕ್ಕೆ ಇವಾಗ ಅನಿಮಲ್ಸ್ನ ಯೂಸ್ ಮಾಡ್ತೀವಿ.
ಕವನ ಒಳಗಡೆ.
This is the tablet wearing mask and shoe cover, sanitize mask and hair cap, gloves and apron for this. And this is the airflow for the ಏನಾರ ಡಸ್ಟ್ ಇದ್ರೆ ಅದೆಲ್ಲ ರಿಮೂವ್ ಆಗುತ್ತೆ.
ಫೈಂಡಿಂಗ್ಸ್ ಏನು ಅಂತ ನೋಡ್ತೀವಿ. ಅದಾದಮೇಲೆ ಅನಿಮಲ್ ಟೆಸ್ಟಿಂಗ್ ಎಂಟರ್ ಆಗ್ತೀವಿ.
ಫಂಡಿಂಗ್, ಟ್ರೈನಿಂಗ್ ಮತ್ತು ಲ್ಯಾಂಡ್ ಬೇಕು, ಗೌರ್ಮೆಂಟಿಂದ ಯಾವ ಥರ ಫಂಡಿಂಗ್ ಬರುತ್ತೆ, ಆ ಥರದ್ದು ಏನಾದರೂ ಕ್ವೆಶನ್ಸ್ ಇದ್ದರೆ, ಹಾಗೆ ನೀವು ಕಂಪ್ನೀಸ್.